ಫ್ರೆಂಡ್ಸ್ ನೋಡ್ಬೋದು, ಇದು ಲವಂಗದ ಗಿಡ. ಸಾಮಾನ್ಯವಾಗಿ ನಾವು ಲವಂಗನ ಬಹಳ ಬಳಕೆ ಮಾಡ್ತಿರ್ತೀವಿ, ಆದ್ರೆ ಲವಂಗ ಯಾವ ತರ ಬೆಳೀತದೆ ಅಂತ ಬಹಳಷ್ಟು ಗೊತ್ತಿರಲ್ಲ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಆಲ್ರೆಡಿ ಹಾರ್ವೆಸ್ಟಿಂಗ್ ಆಗಿದೆ, ಅಲ್ಲಲ್ಲಿ ಮೊಗ್ಗುಗಳು ಕಾಣ್ತವೆ ನೋಡಿ. ನಮ್ ಜೊತೆ ಶಿವಪ್ರಸಾದ್ ಸರ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಇದು ಯಾವ ತಳಿ ಲವಂಗ?
ಇದು ಇದರಲ್ಲಿ ಎರಡು ತಳಿ ಇದೆ. ಈ ತಳಿ ಲವಂಗದ್ದು ಹೆಸರು ಆಕ್ಚುಲಿ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೊಬ್ರು ಕೇರಳದವರೊಬ್ರು ಕೊಟ್ಟಿದ್ದು ಹಿಂದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಇವಾಗ ಇಲ್ಲ, ಅವ್ರು ಇಲ್ಲಿ ಬರ್ಬೇಕಾದ್ರೆ ಅವರಿಗೆ 76 77 ವರ್ಷ ಇದ್ದಿತ್ತು, 20 ವರ್ಷದ ಹಿಂದೆ ಕೊಟ್ಟಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನಮಗೆ ತಳಿ ಹೆಸರು ಕೇಳಲಿಕ್ಕೂ ಅವಾಗ ತೀರಾ ಗೊತ್ತಾಗ್ತಿರ್ಲಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ತಳಿ ಇದೆಯಲ್ಲ, ಇದು ಒಂದೊಂದು ಬಂಚ್, ಇದು ಕೊನೆ ಕೊಯ್ದು ಯಾವುದೋ ಒಂದು ಮಿಸ್ ಆಗಿ ಉಳಿದಿರುವಂತ ಬಂಚ್ಗಳು.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ಇದಿಷ್ಟು ಸೇರಿದ್ರೆ ಎಷ್ಟು ಬರುತ್ತೆ, ಅದಕ್ಕಿಂತ ಡಬ್ಬಲ್ ಬರುವಂತ ಒಂದು ತಳಿ ಇದು.
ಬಂಚುಗಳು ಬರ್ತವೆ. ಹಾ,
ಇದು ಮತ್ತೆ ದೊಡ್ಡ ಲವಂಗ ಇದು ನೋಡಿ, ಗಾತ್ರದಲ್ಲೂ ದೊಡ್ಡ ಬರುವಂಥದ್ದು.
ಹ್ಮ್ ಹ್ಮ್ ತುಂಬಾ ದೊಡ್ಡದಿದೆ ಸರ್. ಈ ರೀತಿ ಆದ್ಮೇಲೆ ಹಾರ್ವೆಸ್ಟಿಂಗ್ ಮಾಡ್ತೀರಾ ಸರ್?
ಹಾರ್ವೆಸ್ಟ್ ಮಾಡ್ಲಿಕ್ಕೆ ನೋಡಿ ಇದು ಕರೆಕ್ಟ್ ಟೈಮು.
ಹ್ಮ್ ಹ್ಮ್ ಹ್ಮ್
ಇದು ಇನ್ನೊಂದು 4-5 ದಿವಸ ಹೋದ್ರೆ ಈ ಹೂಗಳು ಅರಳತ್ತೆ ನೋಡಿ, ಇಲ್ಲಿ ಅರಳಿಗೆ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ.
ಹ್ಮ್ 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 ಹೌದು ಸರ್, ಓಪನ್ ಆಗ್ತದೆ.
ಈ ತರ ಅರಳಬಾರ್ದು.
ಹಾ.
ಇದ್ರಂದ್ರೆ ನಿಮ್ಗೆ ಈ ಮೇಲ್ಗಡೆದು ಏನು ಮೊಗ್ಗಿದೆ ಇದಿದ್ದವಾಗ ಪರಿಮಳ ಜಾಸ್ತಿ ಇರತ್ತೆ.
ಹ್ಮ್ ಓಹೋ ಹೋ ಹೋ.
ಹಾಗಾಗಿ ಅದಕ್ಕೆ ನಾವು ಇಂಥ ಟೈಮಲ್ಲೇ ಕುಯ್ಬೇಕಂತ ಹೇಳ್ಕೊಂಡು ಈ ತರ ನೋಡ್ಕೊಂಡು ಕುಯ್ತೀವಿ.
ಇದಾದ್ಮೇಲೆ ಡೈರೆಕ್ಟ್.
ಡೈರೆಕ್ಟ್ ಬಿಸಿಲಿಗೆ ಹಾಕ್ಲಿಕ್ಕಿಲ್ಲ, ನೆರಳಲ್ಲಿ ಒಣಸೋದು.
ಹ್ಮ್ ಹ್ಮ್
ಒಂದು 5 ದಿವಸ ನೀವು ನೆರಳಲ್ಲಿ ಡ್ರೈ ಮಾಡಿದ್ರೆ ಇದ್ರ ಕಲರ್ ಚೇಂಜ್ ಆಗ್ತದೆ.
ಹ್ಮ್ ಹೋ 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 ಹೋ. ಈಗ ಇದರಲ್ಲಿ ಆಯಿಲ್ ಯಾವ ತರ ತೆಗಿತಾರೆ ಸರ್?
ಇದನ್ನ ಬಾಯ್ಲರ್ ಮುಖಾಂತರ ಆಯಿಲ್ ತೆಗಿತಾರೆ. ಇವಾಗ ಆಕ್ಚುಲಿ ನೀವು ಅಂಗಡಿನಲ್ಲಿ ಏನ್ ತಿಂತೀರಾ, ಯಾರಾದ್ರೂ ಬೆಳೆಗಾರರು ಕೊಟ್ರೆ ಡೈರೆಕ್ಟ್ ಆಗಿ ಸಿಗ್ಬೋದು. ಬಿಟ್ರೆ ಇದು ನೀವು ಒಂದು ಸರಿ ಹೊರಟು ಹೋಯ್ತು ಅಂತ ಹೇಳಿದ್ರೆ ಇದರಲ್ಲಿ ಆಯಿಲ್ ತೆಗೆದೇ ಮಾರ್ಕೆಟಿಗೆ ಬರೋದು ಜಾಸ್ತಿ.
ಹ್ಮ್ ಓಹೋ ಹೋ ಹೋ.
ಇದೇನ್ ಪ್ರೆಸ್ ಮಾಡಿ ತೆಗಿಯೋದಿಲ್ಲ ಅವರು, ಬಾಯ್ಲರ್ ಮುಖಾಂತರ ಎಣ್ಣೆ ತೆಗಿಯೋದು ಅಂತೇಳಿ ಮಿಷಿನ್ ಮಾಡ್ಕೊಂಡಿರ್ತಾರೆ, ಅದ್ರ ಮುಖಾಂತರ ಅದನ್ನ ತೆಗಿತಾರೆ.
ಹ್ಮ್ ಹ್ಮ್ ಹ್ಮ್
ತೆಗೆದೇ ಬರೋದು ಜಾಸ್ತಿ, ತೆಗಿದೇನೆ ಬರುವಂಥದ್ದು ತುಂಬಾ ಅಪರೂಪ.
ಹ್ಮ್ ಹ್ಮ್ ಹ್ಮ್
ಅದು
ಓಹೋ ಹೋ ಹೋ. ಒಟ್ನಲ್ಲಿ ಅಂಗಡಿಲಿ ತಗೊಂತ ಲವಂಗದಲ್ಲಿ ಆಯಿಲ್ ತೆಗ್ದಿದ್ದಿರ್ತದೆ. ಹ್ಮ್ ಹ್ಮ್
ತೆಗ್ದಿರತ್ತೆ, ಆಲ್ಮೋಸ್ಟ್ ತೆಗ್ದೇ ತೆಗ್ದಿರ್ತಾರೆ.
ಹ್ಮ್ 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 ಅದ್ರೂ ಅಷ್ಟು ಖಾರ ಇರ್ತದೆ.
ಆದ್ರೂ ಇರ್ತದೆ. ಇದರಲ್ಲಿ ಆಯಿಲ್ ಅಂಶ ಇರ್ತದೆ. ಇದು ನೀವು ಡ್ರೈ ಮಾಡಿದ್ರಲ್ಲಿ, ಅಲ್ಲಿ ಮನೆಯಲ್ಲುಂಟು, ಡ್ರೈ ಮಾಡಿದ್ರಲ್ಲಿ ಶೈನಿಂಗ್ ಗೊತ್ತಾಗ್ತದೆ ನಿಮಗೆ.
ಹ್ಮ್ ಹ್ಮ್ ಓಹೋ ಹೋ. ತುಂಬಾ ಚೆನ್ನಾಗಿದೆ ಸರ್. ಸುಮಾರು ಲವಂಗ ತಿಂತಾ ಇರ್ತೀವಿ, ಆದ್ರೆ ಈ ತರನೇ ಬೆಳೀತದಂತ ಯಾರಿಗೂ ಗೊತ್ತಿರಲ್ಲ ಬಹಳ ಜನಕ್ಕೆ.
ಇಲ್ಲ ಇಲ್ಲ, ನೋಡಿಲ್ಲ, ತುಂಬಾ ಜನ ನೋಡಿಲ್ಲ. ಅಂದ್ರೆ ಲವಂಗ ಬೆಳೆಯೋರ್ ಸಂಖ್ಯೆನೂ ಕಡಿಮೆ ಆಗ್ತದೆ, ಹಾಗಾಗಿ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಹೌದು ಸರ್. ವರ್ಷದಲ್ಲಿ ಎಷ್ಟು ಕಟಾವು ಮಾಡ್ತೀರಿ ಸರ್?
ಒಂದೇ ಸರಿ ಬರೋದು ಇದು.
ವರ್ಷಕ್ಕೆ ಒಂದೇ ಕಟಾವು.
ಜನವರಿ ಫೆಬ್ರವರಿನಲ್ಲಿ, ಕೆಲವು ಕಡೆನಲ್ಲಿ ಜನವರಿನಲ್ಲೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೆಲ್ಲ ಏನಾಗ್ತದೆ, ಇದರಲ್ಲಿ ಫೆಬ್ರವರಿ ಲಾಸ್ಟು ಮಾರ್ಚಲ್ಲಿ ಕುಯ್ತೀವಿ ನಾವು.
ಹ್ಮ್ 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 ಸರ್, ಇದಕ್ಕೆಲ್ಲ ಯಾವ ವಾತಾವರಣ ಸೂಕ್ತ?
ವಾತಾವರಣದ್ದು ಏನಿಲ್ಲ, ಇದಕ್ಕೂ ಅಡಿಕೆ ತೋಟದೊಳಗಡೆನೆ ಸೂಕ್ತ ಬೆಳೆ. ತುಂಬಾ ಬಿಸಿಲಿದ್ರೆ ಸ್ವಲ್ಪ ಮೆಲ್ಟ್ ಆಗ್ತದೆ ಇದು, ಸ್ವಲ್ಪ ಶೇಡ್ ಬೇಕು.
ಹ್ಮ್ ಹ್ಮ್ ಓಹೋ ಹೋ.
ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಗೊಬ್ಬರದ ಅವಶ್ಯಕತೆ ಇಲ್ಲ,
ತಾನಾಗೆ ಬೆಳ್ಕೊಂತದೆ.
ಬರುತ್ತೆ ನೋಡಿ. ಹೂವಾಗಿದ್ದಲ್ಲುಂಟು ಇಲ್ಲಿ,
ಹೌದು ಸರ್. ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ.
ಇದು ಲಾಸ್ಟ್ ಉಳಿದಿರುವಂಥದ್ದು ಅಷ್ಟೇ.
ಹಾಂ ಹಾಂ ಹಾಂ.
ಎಷ್ಟು ವರ್ಷಕ್ಕೆ ಬರುತ್ತೆ ಸರ್?
3 ವರ್ಷ.
3 ವರ್ಷ.
3 ವರ್ಷಕ್ಕೆ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಭಾಳ ಬೇಗ ಬರುವಂಥದ್ದು ಹೌದು. 3 ವರ್ಷದಿಂದನೇ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಇದ್ರದ್ದು ಲೈಫು ನೂರಾರು ವರ್ಷನೇ, ನೂರಾರು ವರ್ಷ ಬರುವಂಥ.
ನೂರಾರು ವರ್ಷ. Okay sir, thank you.